ನಮ್ದೇ ಏಳು ಗಂಟೆ.
ಫ್ರೆಂಡ್ಸ್, ಈಗ ನೋಡ್ತಾ ಇರೋವು ಬೇಬಿ ಜಾತ್ರೆಯಲ್ಲಿ ಎತ್ತುಗಳಿವು. ಇನ್ನೂ ಎರಡಲ್ಲೇ ಎತ್ತು, ತುಂಬ ಒಳ್ಳೆ ಸೈಜ್ ಇರುವಂಥ ಇವು. ಐನಗುಡಿಲೂ ಪ್ರೈಸ್ ಆಗಿದೆ ಇವು. ಇವು ಯಾರೋ ಅಂದರೆ ಹೋರಿ ಕಾಳೆಗೌಡ್ರದ್ದು. ಅವ್ರಿಗೆ ಅಡ್ಡ ಹೆಸರು ಕೆಂಚಪ್ಪ ಅಂತ, ವೈಯರಳ್ಳಿ, ಮಂಡ್ಯ ತಾಲೂಕರು. ಸೊ ಈ ಎತ್ತುಗಳ್ದು ಕಂಪ್ಲೀಟ್ ಡೀಟೇಲ್ಸ್ ಈಗ ಕೇಳ್ತೀನಿ. ಸೊ ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಅಣ್ಣ, ನಿಮ್ಮ ಹೆಸರು?
ಮ ವೈ ಕೆ ಮಂಚೇಗೌಡ ಅಂತ.
ವೈ ಕೆ ಮಂಚೇಗೌಡ. ಅಣ್ಣ, ಯಾವೂರು?
ವೈ ಎರಳ್ಳಿ.
ವೈಯರಳ್ಳಿ. ಅಣ್ಣ, ಇವು ಎಲ್ಲಿ ಕೆಂಗಲಲ್ಲಿ ವೀಡಿಯೋ ಮಾಡಿದ್ದೆ ಅಂದರೆ ಅಲ್ಲಿ ಏನು ಪ್ಲೇಸ್ ಐತಲ್ಲಿ? ಅಲ್ಲಿ ಕೆಂಗಲ್ ಹಾಕಿದ್ರಲ್ಲ,
ಕೆಂಗಲ್ನಲ್ಲಿ ಬೆಳ್ಳಿ ಸಿಕ್ತು, ಬೆಳ್ಳಿ ಪ್ರೈಸು, ಸೆಕೆಂಡ್ ಪ್ರೈಸು.
ಬೆಳ್ಳಿ ಬೆಳ್ಳಿ ಪ್ರೈಸ್ ಆಯಿತು. ಅಣ್ಣ, ಈಗ ಎಷ್ಟಲ್ಲ ಇವು?
ಈಗ ಎರಡಲ್ಲೂ ನಾಲ್ಕಲ್ಲು,
ಎಷ್ಟಲ್ಲ ಇವು?
ಈ ನಾಲ್ಕಲ್ಲು ಬಿದ್ದವ.
ನಾಲ್ಕಲ್ಲಿಗೆ ಬಿದ್ದವೆ ಇವಾಗ. ಅಣ್ಣ, ಬೇಬಿ ಜಾತ್ರೆಯಲ್ಲಿ ಈಗ ಕಾಂಪಿಟೇಷನ್ಗೆ ಬಂದಿರೋದಾ ಅಥವಾ ಸೇಲಿಗೆ ಬಂದಿದ್ದೀರಾ?
ಸೇಲ್ಗೂ ಬಂದಿದ್ದೀವಿ, ಕಾಂಪಿಟೇಷನ್ಗೂ ಬಂದಿದ್ದೀವಿ.
ಅಂದರೆ ಸೇಲಿಗೆ ಬಂದರೆ ಕರೆಕ್ಟಾಗಿ ಸೇಲ್ ಮಾಡ್ತೀರಾ, ಇಲ್ಲ ಕಾಂಪಿಟೇಷನ್?
ಕಾಂಪಿಟೇಷನ್
ಅಂದರೆ ಈಗ ಬೆಲೆ ಏನು ಹೇಳ್ತಿದ್ದೀರಿ ಇವಕ್ಕೆ?
ಈಗ ನಾವು ಮೂರುವರೆ ಹೇಳ್ತಾ ಇದ್ದೀವಿ.
ಮೂರುವರೆ ಲಕ್ಷ. ಅಂದರೆ ಈಗ ತಿಂಡಿ ಮೇವು ಎಲ್ಲ
ತಿಂಡಿ ಮೇವೆಲ್ಲ ನಾವು ರವೆ ಬೂಸ, ಎಲೆ ಬೂಸ, ರವೆ, ಮಾಮೂಲಿ ತಿಂಡಿ, ಒಣಹುಲ್ಲು.
ಒಣಹುಲ್ಲು ಅಷ್ಟೇ. ಅಣ್ಣ, ಇವು ನಿಮ್ಮ ಮನೇಲಿ ಎಷ್ಟು ವರ್ಷದಿಂದ ಅವೆ?
ಇದು ನಮ್ಮ ತಾತ ಕಾಲ ವರ್ಷ
ಅಲ್ಲ ಅಲ್ಲ, ವರ್ಷದಿಂದ. ಆಮೇಲೆ ಅಣ್ಣ, ನೀವು ಎಷ್ಟು ವರ್ಷದಿಂದ ಸಾಕ್ತಿದ್ದೀರಿ ಇವು ಎತ್ತು ದನ ಎಲ್ಲನೂ?
ನಾವು ನಾವು ನಮ್ಮ ತಾತ ಇರ್ತಾನಿಂದ ನಾವು ಸಾಕ್ತಾ ಇದ್ದೀವಿ.
ತಾತ ಮುತ್ತಾತಿನ ಕಲ್ದಿರೋನು. ಅಂದರೆ ಹಿಂದೆ ಇರೋ ಬ್ಯಾನರ್ಲಿರೋರು ಯಾರು?
ನಮ್ಮ ತಂದೆ
ತಂದೆ. ಅಂದರೆ ಓರಿ ಕಾಳೇಗೌಡರು. ಓರಿ ಕಾಳೇಗೌಡರು ಅಂತಲೇ ಫೇಮಸ್ ಅವರು.
ವರಿ ಕಾಳೇಗೌಡರು ನಮ್ಮ ತಾತ, ಇವರು ಕಾಳೇಗೌಡರು ಅವ್ರ ಮಗ,
ನಿಮ್ಮ ತಾತ ಇವ್ರು ಕಾಳೇಗೌಡರು ಅಷ್ಟೇ, ಅವ್ರ ಮಗ. ಅಂದರೆ ನೀವು ಅವ್ರ ಮೊಮ್ಮಗ.
ಅವ್ರ ಅವ್ರ ಮೊಮ್ಮಗ, ವರಿ ಕಾಳೇಗೌಡರು ಮೊಮ್ಮಗ.
ಅಣ್ಣ, ನೀವು ಈ ಎತ್ಬಿಟ್ಟು ಇನ್ಯಾವ ದನ ಸಾಕ್ತಿದ್ದೀರಾ? ಅಂದರೆ ಹೆಣ್ಣಸುಗಳು ಇದ್ವಾ?
ಎಣ್ಣೆಸ್ಗಳು ಸಾಕ್ತಿದ್ದ, ಈಗ ಎಣ್ಣೆಸ್ಗಳು ಇಲ್ಲ, ಹೋರಿಗಳೇ ಈಗ.
ಓರಿಗಳಷ್ಟೇ,
ಆಗಿನಿಂದ ನಾವು ಹೋರಿಗಳೇ ಸಾಕ್ತಾ ಇರೋದು, Hallikar ದನನೇ ಸಾಕ್ತಾ ಇರೋದು.
ಓರಿನೇ ಜಾಸ್ತಿ. ನೋಡಿ ಸ್ನೇಹಿತರೆ, ಇವರು ತಾತ ಮುತ್ತಾತನ ಕಾಲದಿಂದನೂ ಸಾಕ್ತಿದ್ದಾರೆ, ನೂರಾರು ವರ್ಷದಿಂದ. ಸೊ ಇವರು ಎತ್ತುಗಳೇ ಜಾಸ್ತಿ ಸಾಕೋದು. ಈ ಎತ್ತುಗಳಿಗೆ ಐನಗುಡಿಲಿ ಬೆಳ್ಳಿ ಪ್ರೈಸ್ ಆಗಿದೆ ಇವಕ್ಕೆ. ನೋಡ್ಬೋದು, ತುಂಬ ಒಳ್ಳೆ ಸೈಜ್ ಇರುವಂಥ ಎತ್ತಿವು. ವಿಡಿಯೋದಲ್ಲಿ ಸ್ವಲ್ಪ ಸೈಜ್ ಕಮ್ಮಿ ಕಾಣುತ್ತೆ, ಬಟ್ ತುಂಬ ಒಳ್ಳೆ ಸೈಜ್ ಇರುವಂಥ ಎತ್ತಿವು.
ನೋಡ್ಬೋದು, ಲೆಂತು ಹೈಟ್ ಎಲ್ಲ ತುಂಬ ಜೋರಾಗಿದ್ದಾವೆ. ಈಗಲೇ ಒಂದು ಐದೂವರೆ ಅಡಿ ಆರು ಅಡಿ ಹೈಟ್ ಇದ್ದಾವೆ. ಇನ್ನು ಕಡೆಗೆ ಬರೋಷ್ಟ್ರಲ್ಲಿ ಒಂದು ಏಳು ಅಡಿ ಗ್ಯಾರಂಟಿ ಟಚ್ ಮಾಡ್ತವೆ. ಅಷ್ಟು ದೊಡ್ಡ ಎತ್ತಾಯ್ತವೆ ಇವು. ಅಣ್ಣ, ಎತ್ತವರು ನಿಮ್ಗೆ ಏನಾಗಬೇಕು?
ಅವರು ನಮ್ಮ ತಂದೆ ಆಗಬೇಕು,
ನಿಮಗೆ ತಂದೆ. ನಿಮಗೆ ಅಣ್ಣ?
ನನಗೆ ಮಾವ ಆಗಬೇಕು.
ಮಾವ. ಅಣ್ಣ, ನಿಮ್ಮ ಹೆಸ್ರೇನು?
ಶಶಿಧರ್ ಅಂತ.
ನಿಮ್ಮ ಹೆಸರು ಅಣ್ಣ?
ವಿಜಯ್ ಅಂತ.
ವಿಜಯ್. ಅಣ್ಣ, ಏನು ಮಾಡ್ಕೊಂಡ್ರಿ ನೀವು?
ನಾವು university employee Employee ಆದರೂ Mysuru university employee.
University employee. ಯಾವ ಯೂನಿವರ್ಸಿಟಿ ಅಣ್ಣ? Mysuru university.
ಆದರೂ ನಾವು ದನಗಳನ್ನು ಅವಾಗ ನಮ್ಮ ತಾತನ ಕಾಲದಿಂದ ಸಾಕ್ತೀವಿ.
ಅಂದರೆ ನಿಮಗೆಲ್ಲ ಕ್ರೇಜ್ ಜಾಸ್ತಿ ಇದು,
ಕ್ರೇಜ್ ಅಂದರೆ ನಮ್ಮ ತಾತನ ಕಾಲದಿಂದನೂ ಅದೇ ನೋಡ್ಕೊಂಡು ಬಂದಿದ್ದೀವಿ. ಅದರಿಂದ ಅದು ಅದ್ರ ಮೇಲೆ ಆಸಕ್ತಿ ಜಾಸ್ತಿ ಆಸಕ್ತಿ ಜಾಸ್ತಿ.
ತುಂಬ ಆಸಕ್ತಿ ಇದೆ. ಅಣ್ಣ, ನೀವೇನು ಮಾಡ್ತಿರೋದು?
ನಾನು ರೈಲ್ವೆ ಇಲಾಖೆಯಲ್ಲಿದ್ದೀನಿ.
ರೈಲ್ವೆ ಇಲಾಖೆಯಲ್ಲಿ, ಅಂದರೆ ಸೆಂಟ್ರಲ್ ಗೌರ್ಮೆಂಟು.
ಹೌದು.
ಅಂದರೆ ನೀವು ಸಾಕ್ತೀರಿ,
ಇಲ್ಲ ಅಂದರೆ ನಮ್ಮ ಮಾವದಿರು ದನ ಸಾಕ್ತಿರಲ್ಲ ವರ್ಷ ಇದರಿಂದ ಇದ್ದಾಗಲೂ. ಹಂಗಾಗಿ ನನಗೂ ಆಸಕ್ತಿ ಜಾಸ್ತಿ, ಇನ್ನು ಇಂಟ್ರೆಸ್ಟ್ ಆಯಿತು, ಹೋಗ್ತಾ ಇದ್ದೀನಿ.
ನಿಮಗೂ ಅವು ಜಾಸ್ತಿ ಇದೆ, ಎಲ್ಲ ಜಾತ್ರೆಗಳಿಗೂ ಹೋಯ್ತೀರಿ. ಅಣ್ಣ, ಈಗ ನೀವು ಯೂತ್ಸ್ಗೆ ಏನಾದ್ರು ಮೆಸೇಜ್ ಕೊಡೋದಾದ್ರೆ ಏನಂತ ಕೊಡ್ತೀರಾ?
ಯೂತ್ಸ್ಗಳು ಈಗೆಲ್ಲ ಮಾಮೂಲು ರೈಸು ಅಂದ್ಬಿಟ್ಟು ಈಗೆಲ್ಲ ಬೇರೆಯವ್ರು ಯಾರೋ ವಿಡಿಯೋಗಳು ನೋಡ್ಬಿಟ್ಟು ಇನ್ಸ್ಪೈರ್ ಆಗ್ತಾಯಿದ್ದಾರೆ.
ರೇಸು ರೇಸು ಅಂತ.
ರೇಸು ರೇಸು ಅಂದ್ಬಿಟ್ಟು ಬರೀ ರೇಸ್ಗೋಸ್ಕರನೇ ಮಾಡೋಕೆ ಹೋಗ್ಬಾರ್ದು. ಎಲ್ತು ಚೆನ್ನಾಗಿರ್ತದೆ. ಒಂದು ನಾಟಿ ಹಸ ಕಟ್ಕೊಂಡು ಮನೆಯಲ್ಲಿ ಹಾಲು ಕುಡಿಬೇಕು, ಸ್ವಲ್ಪ ಎಲ್ತು ಚೆನ್ನಾಗಿರ್ತದೆ, ಆ ಥರ ಕಟ್ಟಬೇಕು. ಬರೀ ರೈಸ್ಗೋಸ್ಕರನೇ ಕಟ್ಟಬಾರ್ದು ಅಂತ ನನ್ನ ಅಭಿಪ್ರಾಯ.
ಅಂದರೆ ಈಗ ರೇಸ್ಗಳು ಕಟ್ಟೋದ್ಕಿಂತ ಒಂದೊಂದು ಹಸು ಕಟ್ಟಿದ್ರೆ ಕರು ಅಭಿವೃದ್ಧಿ ಆಯ್ತವೆ.
ಹಸು ಕಟ್ಟಿದ್ರೆ ಮನೆ ಕರುನು ಅಭಿವೃದ್ಧಿ ಆಗುತ್ತೆ, ತಿರ್ಗಾ ಮನೆಯವರು ಎಲ್ಲರೂ ಹೆಲ್ತಿಯಾಗಿರ್ತಾರೆ. ಅದಕ್ಕೋಸ್ಕರ ಎಲ್ಲರೂ ಮನೇಲಿ ಒಂದು ನಾಟಿ ಹಸು ಕಟ್ಟಬೇಕು ಅಂತ.
ಅಂದರೆ ಈಗ ರೇಸು ಅಂದರೆ ಈಗ ರೇಸ್ಗೆ ಅಂದರೆ ವಯಸ್ಸು ಎಷ್ಟಾಗಿರ್ಬೇಕು ರೇಸ್ಗೆ ಎಲಿಜಿಬಲ್ ಅಂದರೆ ಎತ್ತುಗಳಲ್ಲಿ?
ಏನು ದ ಕರುಗಳ
ಅಂದರೆ ಈಗ ಎಲ್ಲ ಐದು ತಿಂಗಳು ಹತ್ತು ತಿಂಗಳು ಅಂದರೆ ಅದು ಒಳ್ಳೇದ ಕೆಟ್ಟದ್ದ ಅಲ್ಲಾಗದೇ ಇರೋ ಮಾಡೋದು?
ಈಗೆಲ್ಲ ಅಲ್ಲಿ ಆಗದಿರೋವು ಮಾಡ್ತಾಯಿದ್ದಾರೆ, ಅಲ್ಲಿ ಆಗಿರೋವು ಮಾಡ್ತಾಯಿದ್ದಾರೆ. ಅದು ಒಳ್ಳೇದು ಕೆಟ್ಟದ್ದು ಅನ್ನೋಕ್ಕಿಂತ ಅದು ಕ್ರೇಜ್, ಅದು ಅದು ಒಂದು ರೀತಿ ಒಳ್ಳೇದೇ ಅದು.
ಅಲ್ಲ, ಈಗ ಅವು ಒಂಥರ ಚಿಕ್ಕ ಮಕ್ಕಳಿದ್ದಂಗೆ ಕರುಗಳು, ಒಂದು ವರ್ಷದೊಳಗಿರೋವು. ಸೊ ಅವನ್ನ ತುಂಬ ಓಡಿಸೋದು ನೋಡಿದ್ದೀನಿ, ಹೊಡೆಯೋದೆಲ್ಲ ನೋಡಿದ್ದೀನಿ. ಸೊ ಅದು ಹೇಗೆ ಅಂತ?
ಅದು ದನಗಳು ಅಂದಮೇಲೆ ಹೊಡಿಲೂಬೇಕು, ಪ್ರೀತಿ ಮಾಡಲೂಬೇಕು. ಅದೇ ಹೊಡೆದಕ್ಕೆ ತಪ್ಪು ಅಂತ ಹೇಳೋಕ್ಕಾಗಲ್ಲ. ಆದರೆ ಮಾಡೋದೇನು ತಪ್ಪು ಅಂತ ಅನ್ನೋಲ್ಲ. ಆದರೆ ಅದಕ್ಕಿಂತ ಈ ನಾಟಿ ಹಸು ಕಟ್ಟಿದ್ರೆ ಉತ್ತಮ ಅಂತ ಹೇಳ್ತೀವಿ ನಾವು.
ಅದಕ್ಕಿಂತ ಹಸು ಸಾಕಬೇಕು.
ಹಸು ಸಾಕಬೇಕು.
ಅಣ್ಣ, ಎತ್ತವ್ರು ನಿಮ್ಗೆ ಏನಾಗಬೇಕು?
ನಮ್ಮ ತಂದೆಯವರು.
ನಿಮ್ಮ ತಂದೆ ಅಂದರೆ ಬ್ಯಾನರಲ್ಲಿರೋರು ನಿಮ್ಮ ತಂದೆಯವರಾ? ಅಂದರೆ ಓ ಕಾಳೇಗೌಡರು, ಅವ್ರ ಮಗ ಕಾಳೇಗೌಡರು.
ಹಾಂ, ಕೆಳಗೊಟ್ರು.
ಅಣ್ಣ, ನೀವು ಎಷ್ಟು ವರ್ಷದಿಂದ ಜನ ಸಾಕ್ತೀರಾ?
ನಾವು ಆಗಿನ ನಮ್ಮ ತಾತನ ಕಾಲದಿಂದ ಸಾಕ್ತೀವಿ.
ಅಂದರೆ ಮನೇಲಿ ಒಂದು ಜೊತೆ ಎರಡು ಜೊತೆ ಇರಲೇಬೇಕು.
ಹಾಂ.
ಏನಾಯ್ತವ?
ರೈಸ್ಗೆ ಅವ್ರಿಗೆ ಇಷ್ಟ ಬಂದಂಗೆ ಹೊಡಿತಾರೆ, ಬಾಲ ಮುರಿತಾರೆ, ಅವೆಲ್ಲ ನೋಡಿದಾಗ ಅಯ್ಯೋ ಅನ್ನಿಸ್ತದೆ.